ಈಗ ಆ ಜಾಗದಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು, ಒಂದಷ್ಟು ಕೂಲಿ ಕಾರ್ಮಿಕರನ್ನು ಕೂಡ ಕರೆದುಕೊಂಡು ಹೋಗಿ ಅಲ್ಲಿ ಇವತ್ತು ಅಗಿಯೋ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ SITಯ ಬುದ್ಧಿವಂತಿಕೆಯನ್ನ ಮೆಚ್ಚಲೇಬೇಕು. ನಿನ್ನೆ ಯಾಕೆ ಬರಲಿಲ್ಲ ಅಂದ್ರೆ ಇದಕ್ಕೆ ಬರಲಿಲ್ಲ. ನಿನ್ನೆ ಯಾಕೆ 13ನೇ ಸ್ಪಾಟ್ಗೆ ಬರಲಿಲ್ಲ? ಇದಕ್ಕೆ ಬರಲಿಲ್ಲ. ಒಂದಷ್ಟು ಜನ ಹೊಡೆದಾಡ್ಕೊಂಡು ಸಾಯ್ತಾ ಇದ್ರು ಅಲ್ಲಿ ಧರ್ಮಸ್ಥಳದಲ್ಲಿ, ಗಲಭೆ ಎಬ್ಬಿಸಿದ್ರು, ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿರೋ 13ನೇ ಸ್ಪಾಟ್ಗೆ ಹೋದ್ರೆ ಚೆನ್ನಾಗಿರಲ್ಲ ಒಂದು. ಆಮೇಲೆ 13ನೇ ಸ್ಪಾಟ್ ಅಲ್ಲಿ 15 ಅಡಿ ಆಳದಲ್ಲಿ ನಾನು ಹೂತಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ಹೀಗಿರುವಾಗ ಅಲ್ಲಿ GPR ಟೆಕ್ನಾಲಜಿಯನ್ನು ಬಳಸಿಕೊಳ್ಳೋ ಸಾಧ್ಯತೆ ಇದೆ. GPR technology ಇನ್ನೂ ಬರ್ತಾ ಇದೆ, ಅದಕ್ಕೊಂದು 20 ಲಕ್ಷ ಖರ್ಚಿದೆ. ಸೊ ಹಾಗಾಗಿ ಆ ಸ್ಪಾಟ್ನ ಬಿಟ್ಟರು, 15ನೇ ಸ್ಪಾಟ್ ಕಡೆಗೆ ಹೋದ್ರು. ಇವತ್ತೇ ಮಾರ್ಕ್ ಮಾಡ್ತಾರೆ, ಇವತ್ತೇ ಆರಂಭ ಮಾಡ್ತಾರೆ. ಹೊಸ ಪಾಯಿಂಟ್, ಗೌಪ್ಯತೆ, ಯಾವುದೇ ಮಾಹಿತಿ ಕೂಡ ಸೋರಿಕೆ ಆಗಬಾರದು. ನೆಕ್ಸ್ಟ್ ಅಪ್ಡೇಟ್ ಏನು ಲಭ್ಯ ಆಗ್ತಾ ಇದೆ ನೋಡೋಣ ಬನ್ನಿ. ಮೇಜರ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ SIT ಇಂದ 10ನೇ ದಿನದ ಶೋಧ. 13ನೇ ಪಾಯಿಂಟ್ ಬಿಟ್ಟು 15ನೇ ಪಾಯಿಂಟ್ ನಲ್ಲಿ ಶೋಧ. ಹೊಸ ಜಾಗ ಮಾರ್ಕ್ ಮಾಡಿದ್ದಾರೆ ದೂರುದಾರ. ಹೊಸ ಸ್ಪಾಟ್ ನತ್ತ SIT ಅಧಿಕಾರಿಗಳ ತಂಡ ತೆರಳಿದೆ. ಕಲ್ಲೇರಿ ಪಕ್ಕದಲ್ಲಿರುವ ಬೋಳಿಯಾರ್ ಕಾಡಲ್ಲಿ ಶೋಧ ನಡೆಸ್ತಾ ಇದೆ. ಧರ್ಮಸ್ಥಳದಲ್ಲಿ SIT ಇಂದ 10ನೇ ದಿನದ ಶೋಧ ನಡೀತಾ ಇದೆ. 13ನೇ ಪಾಯಿಂಟ್ ಬಿಟ್ಟು 15ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಹೊಸ ಜಾಗ ಮಾರ್ಕ್ ಮಾಡಿರುವ ದೂರುದಾರ ಕಲ್ಲೇರಿ ಪಕ್ಕದಲ್ಲಿರುವ ಬೋಳಿಯರ್ ಕಾಡಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನಾವು ನಿರಂತರವಾಗಿ ಲೈವ್ ಕವರೇಜ್ ತೋರಿಸ್ತಾ ಇದೀವಿ. ಹೊಸ ಜಾಗವನ್ನ ಮಾರ್ಕ್ ಮಾಡಿದ್ದಾರೆ, ಹೊಸ ಸ್ಪಾಟ್ ಅತ್ತ ತೆರಳಿದ್ದಾರೆ SIT ಅಧಿಕಾರಿಗಳ ತಂಡ. ಕಲ್ಲೇರಿ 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 ಜಾಗ ಇದೆಯಲ್ಲ, ಇದು ವೆರಿ ಇಂಪಾರ್ಟೆಂಟ್ ರೀ ಕಲ್ಲೇರಿ. ಈಗ ಬಹಳ ಪ್ರಮುಖವಾಗಿ ಆತ ಆರೋಪ ಮಾಡಿದ್ದ ಕಲ್ಲೇರಿ ಜಾಗ, ಕಲ್ಲೇರಿ ಜಾಗ, ಕಲ್ಲೇರಿಯಲ್ಲಿ ತನಿಖೆ ಆಗುತ್ತಾ ನೋಡಿ ಹೋಗ್ತಾ ಇದ್ದಾರೆ ಅದೇ ಜಾಗಕ್ಕೆ. ಬಹಳ ಇದು ಸಂತೋಷದ ವಿಚಾರ. ಮಾಡ್ರಿ, ಎಲ್ಲ ತೆಗಿರ್ರಿ, ಏನೇನಿದೆ, ಆತ ಏನೇನು ಆರೋಪ ಮಾಡಿದ್ದಾನೆ, ಅದ್ಭುತವಾಗಿ ಸಹಕರಿಸ್ತಾ ಇದ್ದಾರೆ ಇಲ್ಲಿ SIT, ಅದ್ಭುತವಾಗಿ ಸಹಕರಿಸ್ತಾ ಇದ್ದಾರೆ.
ನೋಡಿ, ಮೇಜರ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ. ಧರ್ಮಸ್ಥಳದ ಕಲ್ಲೇರಿಯಲ್ಲಿ ಅಗೆಯುವ ಕಾರ್ಯ ಅಂತೆ. 2010ರಲ್ಲಿ ಕಲ್ಲೇರಿಯಲ್ಲಿ ಶಾಲಾ ಬಾಲಕಿಯ ಮೃತದೇಹವನ್ನ ಹೂಳಲಾಗಿತ್ತು. ಶಾಲಾ ಬಾಲಕಿ ಮೃತದೇಹ ಹೂತಿದೆ ಎಂದಿದ್ದ ಅನಾಮಿಕಾ. ಆಕೆಯ ಸಮವಸ್ತ್ರದಲ್ಲಿ ಹೂತಿದ್ದೆ ಅಂತ ಹೇಳಿದ್ದ ಅನಾಮಿಕಾ. ಗೋಂಕ್ರತಾರ್ ಅರಣ್ಯ ಭಾಗದಲ್ಲಿ ಇವತ್ತು ಕಲ್ಲೇರಿ ಜಾಗವನ್ನ 15ನೇ ಸ್ಪಾಟ್ ಅಂತ ಹೇಳಿ ಗುರುತು ಮಾಡಿಕೊಂಡಿದ್ದಾರಂತೆ. ಮೊದಲಿಗೆ ಮಾನವ ಶ್ರಮದ ಮೂಲಕ ಅಗೆಯುವ ಪ್ರಯತ್ನ, ಅಂದ್ರೆ ಸಿಬ್ಬಂದಿಗಳನ್ನ ಇಟ್ಕೊಂಡು ಅಗೆಯುವಂತ ಪ್ರಯತ್ನ, ಆಮೇಲೆ ಇಟಾಚಿಯನ್ನು ಬಳಸುವ ಸಾಧ್ಯತೆ. ಧರ್ಮಸ್ಥಳದ ಕಲ್ಲೇರಿಯಲ್ಲಿ ಅಗೆಯೋ ಕಾರ್ಯ 2010ರಲ್ಲಿ ಆಕೆಯನ್ನ ಹೂತಾಕಿದ್ದೆ ಅನ್ನುವಂತ ಆರೋಪವನ್ನ ಮಾಡಿದಂತ ಅನಾಮಿಕಾ ಈಗ ಗೋಂಕ್ರತಾರ್ ಅರಣ್ಯ ಭಾಗ, ಆ ಭಾಗಕ್ಕೆ ಆತನನ್ನ ಕರೆದುಕೊಂಡು ಬರಲಾಗಿದೆ. ಮೊದಲಿಗೆ ಸಿಬ್ಬಂದಿಗಳ ಮುಖಾಂತರ ನೋಡಿ, ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಮಾಸ್ಕ್ ಬದಲಾಗಿದೆ, ಮಾಸ್ಕ್ ಮ್ಯಾನ್ ನ ಮಾಸ್ಕ್ ಬದಲಾಗಿದೆ, ಜಾಗ ಬದಲಾಗಿದೆ. ಭೀಮಾ ಅನ್ನೋ ಹೆಸರಿನ ಅನಾಮಿಕ ಎಲ್ಲಿದ್ನೋ ಏನೋ ಆತ, ಮೈಂಡಲ್ಲಿ ಆತನ ತಲೆಯಲ್ಲಿ ಏನು ಓಡ್ತಿತ್ತೋ ಏನೋ, ಆ ಭಯನೆಲ್ಲ ಬಿಟ್ಟು ಧೈರ್ಯದಿಂದ ಆತ ಬಂದಿದ್ದಾನೆ. ಧೈರ್ಯದಿಂದ ಬಂದು ಆತ ಹೊಸ ಜಾಗವನ್ನ ಹೇಳ್ತಿದ್ದಾನೆ.